Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆಗಿರುವಂತಹ ಕುಂಬಳ ಎಲೆ ಅಥವಾ ಕುಂಬಳ ಸೆದಿ ಅಂತ ಹೇಳ್ತೀವಿ ನಾವು, ಅದರ ಪಲ್ಯನ ಮಾಡ್ತಾಯಿದ್ದೀನಿ. ಬನ್ನಿ, ಇದರ ವಿಶೇಷತೆಯನ್ನು ಹೇಗೆ ಮಾಡೋದು, ಇದು ಯಾವಾಗ ಯಾವಾಗ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ರೊಟ್ಟಿ ಚಪಾತಿ ಜೋಡಿ, ಅದರಲ್ಲೂ ರೊಟ್ಟಿ ಜೊತೆ ಅಂತೂ ತುಂಬಾ ಕಾಂಬಿನೇಷನ್ ಇದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ನಾನು ಎರಡು ಸಿವುಡಷ್ಟು ಇದು ಕುಂಬಳ ಸೆದಿ ಅಥವಾ ಕುಂಬಳ ಎಲೆ ಅಂತಂತ ಹೇಳ್ತೀವಿ. ಇದು ನೋಡಿ, ಈ ಕಡೆ ಉತ್ತರ ಸೈಡು ಭಾಳ ಮಾಡ್ತಾರೆ ಇದನ್ನು, ಉತ್ತರ ಕರ್ನಾಟಕ ಸೈಡು. ಇದು ಗಣಪತಿ ತಂದ ಮೇಲೆ ಗೌರಿ ಹಬ್ಬ ಅಂತಲೂ ಮಾಡ್ತೀವಿ, ಗೌರಿ ಕುಂದ್ರಿಸ್ತೀವಿ. ಗೌರಿ ಕುಂದ್ರಿಸಿದ ದಿವಸ ಇದನ್ನು ಕಂಪಲ್ಸರಿ ಇಲ್ಲೆಲ್ಲರೂ ಮಾಡೇ ಮಾಡ್ತೀವಿ ನಾವು. ಇವಾಗ ನೋಡಿ, ಒಂದು ಸೂಡಾಗುವಷ್ಟು ಸಬ್ಬಸ್ಗಿನ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ತೊಗೊತಾ ಇದ್ದೀನಿ. ಒಂದು ಸೂಡಷ್ಟು ತೊಗೊಂಡಿದ್ದೀನಿ ಜವಾರಿ ಸಬ್ಬಸ್ಗಿನ, ನೀವು ಯಾವುದಾದ್ರೂ ತೊಗೋಬೋದು, ತೊಗೊಂಡಿದ್ದೀನಿ ನಾನು. ಇವಾಗ ನೋಡಿ, ಇದನ್ನು ಯಾವ ಥರ ಕ್ಲೀನ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಕುಂಬಳ ಕುಂಬಳಕಾಯಿ ನೀವು ತಿಂದಿರ್ತೀರಲ್ವ, ಅದರ ಎಲೆ ಇದು ಕುಂಬಳ ಎಲೆ, ಅದ್ರ ಕುಡಿ ಇರುತ್ತಲ್ವ, ಎಳೆಯದಾದ ಕುಡಿ ಕುಡಿ ಅದನ್ನು ತೊಗೋಬೇಕು. ಇವಾಗ ನೋಡಿ, ಈ ಥರ ಬ್ಯಾಕ್ ಸೈಡು ಈ ಥರ ನಾರನ್ನು ತೆಗಿಬೇಕು. ಪ್ರತಿಯೊಂದಿಗೂ ತೆಗಿಬೇಕಂತ ಇಲ್ಲ, ಯಾವುದು ಸ್ವಲ್ಪ ಬಲ್ತಿರುತ್ತೆ ಎಲೆ ಅದರಲ್ಲಿ ತೆಗೆದ್ರೆ ಆಯಿತು. ಅದನ್ನು ಕ್ಲೀನ್ ಮಾಡಿ ಈ ಥರ ಕಟ್ ಮಾಡಿ ತೊಗೋಬೇಕು. ಇವಾಗ ಸಬ್ಬಸಿಗೆ ಸೊಪ್ಪನ್ನು ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ, ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇವಾಗ ನಾನು ಇಷ್ಟು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇವಾಗ ಜಜ್ಜಿರೋಂಥ ಬೆಳ್ಳುಳ್ಳಿ ಮತ್ತು ನೆನೆಸಿರುವಂಥ ತೊಗರಿಬೇಳೆ ಇವತ್ತನ್ನ ನೆನೆಸಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಕಟ್ ಮಾಡಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಕಡಾಯಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ಹಸಿಮೆಣ್ಸಿಕಾಯಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾಯಿದ್ದೀನಿ. ಇದನ್ನು ಗೌರಿ ಕುಂದ್ರಿಸಿದ ದಿವಸ, ಗಣಪತಿ ಬಂದಮೇಲೆ ಗೌರಿ ಬರುತ್ತೆ ಅಲ್ವ, ಆವಾಗ ಇದನ್ನು ಕಂಪಲ್ಸರಿ ಮಾಡೇ ಮಾಡ್ತೀವಿ ನಾವು ಉತ್ತರ ಕರ್ನಾಟಕ ಸೈಡ್ ಮಾತ್ರ. ಅದನ್ನು ನೈವೇದ್ಯ ಮಾಡೋದು ನಾವು ಗೌರಿ ಕುಂದ್ರಿಸಿದ ಮೇಲೆ. ಇವಾಗ ನೋಡಿ, ನೆನೆಸಿರುವಂಥ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಇದು ಎರಡೇ ಥರ ಮಾಡಲ್ಲ, ನಾವು ಐದು ಥರ ಸೊಪ್ಪನ್ನು ಮಿಕ್ಸ್ ಮಾಡಿ ಈ ಥರ ಮಾಡಿ ನೈವೇದ್ಯನ ಮಾಡ್ತೀವಿ ನಾವು. ಸಬ್ಬಸ್ಗಿ, ಪುಂಡಿ ಪಲ್ಯ, ಕುಂಬಳ ಎಲೆ, ಟೋಟಲಾಗಿ ಒಂದು ಐದು ಥರ ಸೊಪ್ಪನ್ನು ಮಿಕ್ಸ್ ಮಾಡಿ ಈ ಥರ ಮಾಡಿ ನೈವೇದ್ಯನ ಮಾಡ್ತೀವಿ. ಇವಾಗ ನಾನು ಎರಡೇ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ನೋಡಿ, ವಾಶ್ ಮಾಡ್ಕೊಂಡಂಥ ಸಬ್ಬಸ್ಗಿನ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಇದನ್ನು ಸ್ಟಾರ್ಟಿಂಗು ತಿಂದಿರಲಿಲ್ಲ, ಕುಂಬಳ ಎಲೆಯಲ್ಲಿ ಪಲ್ಯ ಮಾಡ್ತಾರಾ ಅಂತಂದೇಳಿ ನಾವು ಇಲ್ಲಿ ಬಂದ ಮೇಲೆ ಗೊತ್ತಾಗಿರೋದು ಕುಂಬಳ ಎಲೆಯಲ್ಲೂ ಪಲ್ಯ ಮಾಡ್ತಾರೆ ಅಂತ. ನಾವು ಚಿಕ್ಕವರಿದ್ದಾಗ ನಾವು ತಿಂದಿಲ್ಲ, ನೆನಪು ಇಲ್ಲ. ಹಾಗಾಗಿ ನಾವು ಇಲ್ಲಿ ಬಂದ ಮೇಲೆ ನಾವು ತಿಂತಿರೋದು. ತುಂಬಾ ಚೆನ್ನಾಗಿರುತ್ತೆ ಇದು. ಗೌರಿಗೆ ತುಂಬಾ ಶ್ರೇಷ್ಠವಾದ ನೈವೇದ್ಯ.
ನೋಡಿ, ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಅದು ಬೇಯೋಕ್ಕೋಸ್ಕರ ಮುಚ್ತಾ ಇದ್ದೀನಿ. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನೀರೆಲ್ಲ ಆವಿಯಾಗಿ ಹೋಗಿದೆ, ಚೆನ್ನಾಗಿದು ಬೆಂದಿದೆ ಸೊಪ್ಪು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂತಹ ಕುಂಬಳ ಸದಿ ಅಥವಾ ಕುಂಬಳ ಎಲೆ ಪಲ್ಯ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ. ನೋಡಿ, ಟೇಸ್ಟಿಯಾಗಿರುವಂಥ ಕುಂಬಳ ಸದೆ ಅಥವಾ ಕುಂಬಳ ಎಲೆ ಪಲ್ಯ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.